Hi everyone, welcome back to D S Kannada vlogs YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಪಾರ್ಕಿಂದ ಬರ್ತಾ ಹಾಲು ತಗೊಬಂದಿದ್ದೆ, ಹಾಲನ್ನು ಕೂಡ ಬಿಸಿ ಮಾಡೋಕೆ ಮಾಡಿಕೊಂಡಿದ್ದೀನಿ. ಹಾಗೆ ಮನೇಲಿ ಸ್ವಲ್ಪ ಮೊಳಕೆ ಕಟ್ಟಿರೋ ಹೆಸರು ಕಾಳಿತ್ತು, ಅದರಿಂದ ಸಲಾಡ್ ಮಾಡ್ಕೊಳ್ಳೋಣ ಅಂತ ದಾಳಿಂಬೆ ಹಣ್ಣು ಹಾಗೆ ಹೆಸರು ಕಾಳು ಹಾಕ್ಕೊಂಡು ಸಲಾಡ್ ಕೂಡ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗೆ ಸ್ವಲ್ಪ ಔಟ್ ಸೈಡ್ ಹೋಗ್ಬೇಕಿತ್ತು, ಟಿಫನ್ ಮಾಡೋ ಅಷ್ಟರಲ್ಲೆಲ್ಲ ಟೈಮ್ ಆಗುತ್ತೆ ಅಂತ ಮನೇಲಿ ಸ್ವಲ್ಪ ಕಲ್ಲಂಗಡಿ ಹಣ್ಣಿತ್ತು, ಅದರಿಂದ ಜ್ಯೂಸ್ ಮಾಡ್ಕೊಂಡು ಕುಡ್ಕೊಂಡು ಹೋಗೋಣ ಅಂತ ಒಂದು ಬೌಲ್ಗೆ ಒಂದು ಕಪ್ಪಷ್ಟು ಸಬ್ಜಾ ಸೀಡ್ಸ್ ಹಾಕೊಳ್ತಾ ಇದ್ದೀನಿ. ಹಾಗೆ ನೀರು ಹಾಕ್ಕೊಂಡು ಉನಿ ಹಾಕೊಳ್ತೀನಿ. ಈ ಸಬ್ಜಾ ಸೀಡ್ಸ್ ಉನಿಯೋದಕ್ಕೆ ಟೈಮ್ ಏನು ಬೇಕಾಗಿಲ್ಲ, ಒಂದು ಟೂ ಮಿನಿಟ್ಸ್ ಆದರೆ ಸಾಕು, ಬೇಗ ಉನಿಯುತ್ತೆ. ಕಲ್ಲಂಗಡಿ ಹಣ್ಣನ್ನ ಸ್ವಲ್ಪ ದಪ್ಪ ಕಟ್ ಮಾಡಿಕೊಂಡು ಅದ್ರದ್ದು ಸೀಡ್ಸ್ ಎಲ್ಲ ತೆಗಿತಾ ಇದ್ದೀನಿ. ಹಾಗೆ ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಎರಡು ಸ್ಪೂನಷ್ಟು ಬೆಲ್ಲ ಹಾಕೊಳ್ತಾ ಇದ್ದೀನಿ. ನೀವು ಸ್ವೀಟ್ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕೋಬೋದು. ಹಾಗೆ ನಿಮಗೆ ಬೆಲ್ಲ ಬೇಡ ಅಂತ ಅಂದರೆ ಸಕ್ಕರೆ ಕೂಡ ಹಾಕೋಬೋದು. ನಾನು ಸಕ್ಕರೆ ತಿನ್ನೋದಿಲ್ಲ, ಅದಕ್ಕೆ ನಾನು ಬೆಲ್ಲ ಹಾಕೊಳ್ತಾ ಇದ್ದೀನಿ. ಇದು ಆರ್ಗ್ಯಾನಿಕ್ ಬೆಲ್ಲ, ತುಂಬ ಚೆನ್ನಾಗಿರುತ್ತೆ ಜ್ಯೂಸ್ಗೆಲ್ಲ ಹಾಕೊಂಡ್ರೆ. ಹಾಗೆ ಇದಕ್ಕೀಗ ಹಾಲು ಹಾಕ್ಕೊಂಡು ಇದನ್ನ ರುಬ್ಕೊಳ್ತೀನಿ. ಇದಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾನು ಹಾಲೇ ಹಾಕ್ಕೊಂಡಿರೋದ್ರಿಂದ. ಹಾಲು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಇದಕ್ಕೀಗ ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಈ ರೀತಿ ನಾನು ರುಬ್ಕೊಂಡಿದ್ದೀನಿ. ಈಗ ಈಗ ಜ್ಯೂಸ್ನ ಸಪ್ರೇಟ್ ಒಂದು ಲೋಟಕ್ಕೆ ಸರ್ವ್ ಮಾಡ್ಕೊಳ್ತೀನಿ. ಒಂದು ಗ್ಲಾಸ್ಗೆ ಐಸ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಜ್ಯೂಸ್ ಕೋಲ್ಡ್ ಆಗಿದ್ರೆ ಚೆನ್ನಾಗಿರುತ್ತೆ ಅಂತ. ಹಾಗೆ ಒಂದು ಸ್ಪೂನಷ್ಟು ಸಬ್ಜಾ ಸೀಡ್ಸ್ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಜ್ಯೂಸ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಹಣ್ಣನ್ನ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಸಣ್ಣ ಕಟ್ ಮಾಡಿಕೊಂಡ್ರೆ ಜ್ಯೂಸ್ ಕುಡಿಬೇಕಾದ್ರೆ ಒಂದೊಂದೇ ಪೀಸ್ ಸಿಕ್ಕಿದಾಗ ಚೆನ್ನಾಗಿರುತ್ತೆ. ಅದಕ್ಕೆ ವಾಟರ್ ಮೆಲನ್ನ ಸಣ್ಣ ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ಹಾಗೆ ಪಿಸ್ತಾ, ಗೋಡಂಬಿ, ಬಾದಾಮಿ ಹಾಕೊಳ್ತಾ ಇದ್ದೀನಿ. ನೀವು ಡ್ರೈ ಫ್ರೂಟ್ಸ್ ಹಾಕೊಳ್ಳೋಂಗಿದ್ರೆ ಹಾಕೋಬೋದು, ಹಾಕೊಳ್ಳಿಲ್ಲ ಅಂದ್ರೂ ನಡೆಯುತ್ತೆ. ಬಟ್ ಒಂದೊಂದೇ ಪೀಸ್ ಸಿಗ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ, ಹಾಗೆ ಡೆಕೋರೇಷನ್ ಚೆನ್ನಾಗಿ ಕಾಣುತ್ತೆ ಅಂತ ಹಾಕೊಂಡಿದ್ದೀನಿ ಅಷ್ಟೇ. ನೀವು ಕೂಡ ವಾಟರ್ ಮೆಲನ್ ಜ್ಯೂಸ ಈ ರೀತಿ ಟ್ರೈ ಮಾಡಿ, ನಿಮಗೂ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಾನಂತೂ ಯಾವಾಗಲೂ ಇದೇ ರೀತಿ ಮಾಡ್ಕೊಳ್ಳೋದು, ನನಗೇನೋ ತುಂಬ ಇಷ್ಟ ಆಗುತ್ತೆ.
Hi everyone, welcome back to my YouTube channel. ನಾವಿವತ್ತು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೀವಿ. ವರಲಕ್ಷ್ಮಿ ಹಬ್ಬ ಇನ್ನೇನು ಹತ್ತಿರ ಬರ್ತಿರೋದ್ರಿಂದ shopping ಮಾಡ್ಕೊಬರೋಣ ಅಂತ. ಹಾಗೆ ಮದುವೆ ಆದಮೇಲೆ ಬರ್ತಿರುವಂತಹ ಮೊದಲನೇ ವರಲಕ್ಷ್ಮಿ ಹಬ್ಬ ಇದು ನನಗೆ, ನನಗಂತೂ ತುಂಬ ಖುಷಿ. ಹಾಗೆ ನಮ್ಮ ಮನೆಯಲ್ಲಿ ಒಂದು ಪುಟ್ಟ ವರಲಕ್ಷ್ಮಿ ಕೂರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ shopping ಮಾಡಿಕೊಂಡು ದೇವ್ರ ಕೂರ್ಸೋಕೆ ಏನೇನು ಐಟಮ್ ಬೇಕು, ಪೂಜೆಗೆಲ್ಲ ಏನೇನು ಐಟಮ್ ಬೇಕು ಅದೆಲ್ಲ ತಗೊಬರೋಣ ಅಂತ ಹೋಗ್ತಾ ಇದ್ದೀನಿ. ನಾನು ವರಲಕ್ಷ್ಮಿ ಕೂರ್ಸೋದಕ್ಕೆ ಏನೇನು ಐಟಮ್ ಎಲ್ಲ ತಂದಿದ್ದೀನಿ ಅನ್ನೋದು ಈ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಎಲ್ಲೂ ಮಿಸ್ ಮಾಡ್ದಂಗೆ ಪೂರ್ತಿ ವಿಡಿಯೋ ನೋಡಿ. ಈಗ ನಾವು ಮಲ್ಲೇಶ್ವರಂಗೆ ಹೋಗೋಕ್ಕೆ ರೆಡಿ ಆಗಬೇಕು. ಮತ್ತೆ ಸಿಗ್ತೀನಿ, ಬಾಯ್.
Everyone, welcome back to D S Kannada vlogs YouTube channel. ನನಗಂತೂ ಮಲ್ಲೇಶ್ವರಮಲ್ಲಿ shopping ಮಾಡ್ಕೊಂಬರೋ ಅಷ್ಟರಲ್ಲಂತೂ ತುಂಬ ಸುಸ್ತಾಗೋಯಿತು. ಅಷ್ಟು ಜನ ಇದ್ದಾರೆ, ಯಾಕಂದರೆ ಹಬ್ಬ ಹತ್ರ ಇರೋದ್ರಿಂದ ತುಂಬ ಜನ shopping ಅಂತ ಎಲ್ಲ ಬರ್ತಾ ಇರ್ತಾರೆ. ಆಮೇಲೆ ಬಟ್ಟೆ ಅಂಗಡಿಗೆ ಹೋದರೂ ಅಷ್ಟೇ, ಏನೂ ಕರೆಕ್ಟಾಗಿ ತೋರಿಸಲ್ಲ, ಅಷ್ಟು ಜನ ಇದ್ದಾರೆ ಅಲ್ಲಿ ಅಂತೆ. ಇಲ್ಲಿ ರ್ಯಾಕಲ್ಲೆಲ್ಲ ಮಡಗಿರ್ತಾರಲ್ಲ, ಅದನ್ನ ನೋಡ್ಬಿಟ್ಟು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಹಾಗೆ ನಾನು ಇವಾಗ ಮಲ್ಲೇಶ್ವರಮಲ್ಲಿ ಏನೇನು ತಗೊಬಂದಿದ್ದೀನಿ ಅಂತ ತೋರಿಸ್ತೀನಿ.
ಇದೊಂದು ಮಲ್ಲಿಗೆ ಹೂ ತಗೊಂಡೆ. ಮಲ್ಲಿಗೆ ಹೂವು ಅಂತಂದರೆ ಇದು ಬಟ್ಟೆ ಮಲ್ಲಿಗೆ ಹೂವು, ಆದರೆ ಏನೋ ಒಂಥರ ಚೆನ್ನಾಗಿತ್ತು ಅಂತ ತಗೊಂಡೆ. ಅಂದರೆ ಸ ಇದರೆಲ್ಲ ಸೈಡ್ಗೆಲ್ಲ ಹಾಕ್ಬೋದು ಅಂತ. ಹಾಗೆ ಅದರ ಕೆಳಗಡೆ ಎರಡು ಕೊಂಡೆಗಳಲ್ಲಿ ಕಮಲ ಹೂವು ಕೊಟ್ಟಿದ್ದಾರೆ, ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತಿತ್ತು ಅಂತ ಇಲ್ಲಿ ತಗೊಬಂದೆ. ಬಟ್ ಚೆನ್ನಾಗಿದೆ ರಿಯಲಿ. ಹಾಗೆ ಒಂದು ಕಳಸದ ಚೆಂಬು ಕೂಡ ತಗೊಬಂದೆ. ಇದು ತಾಮ್ರದ್ದು ತಾಮ್ರದ್ದು ಕಳಸದ ಚೆಂಬು ತಗೊಬಂದೆ. ಚೆನ್ನಾಗಿದೆ. ಇದಕ್ಕೆ ಎಷ್ಟು ಸೆವೆನ್ ಹಂಡ್ರೆಡ್ ಇಷ್ಟು ಸಿಕ್ಸ್ ಫಿಫ್ಟಿ ಅನ್ಸುತ್ತೆ I think. ಆರುನೂರೈವತ್ತು ಕೊಟ್ಟಿದ್ದು ಇದಕ್ಕೆ. ಹಾಗೆ ಸೀರೆ ಕೂಡ ತಗೊಬಂದೆ ನಾನು. ನೋಡಿ, ಬ್ಲೂ ಕಲರಲ್ಲಿ ತಂದಿದ್ದೀನಿ ಸೀರೆನ. ನಾನು ತುಂಬ ಸಿಂಪಲ್ ಕಮ್ಮಿ ದುಡ್ಡೊಂದೇ ಸೀರೆ ತಗೊಂಡೆ, ಯಾಕಂದರೆ ಬಟ್ಟೆ ಅಂಗಡಿಲಲ್ಲಿ ಏನು ಕರೆಕ್ಟಾಗಿ ತೋರಿಸ್ತಾ ಇರಲಿಲ್ಲ. ಬಟ್ ಅಂದರೆ ಸುಮ್ಮನೆ ಅಷ್ಟು ಕಾಸ್ಟ್ಲಿ ತಗೊಂಡು ನಮಗೆ ಕರೆಕ್ಟಾಗಿ ತಗೊಳಕ್ಕೂ ಬರಲ್ಲ, ಸೀರೆ ಸೆಲೆಕ್ಷನ್ ಮಾಡೋಕ್ಕೆ ಬರಲ್ಲ. ಆಮೇಲೆ ತಗೊಂಡು ಸುಮ್ಮನೆ ಉಡಲ್ಲ, ವೇಸ್ಟ್ ಆಗುತ್ತೆ ಅಂದ್ಬಿಟ್ಟು ತುಂಬ ಸಿಂಪಲ್ಲಾಗಿ ಕಮ್ಮಿ ದುಡ್ಡಲ್ಲಿರೋದನ್ನೇ ತಗೊಬಂದಿದ್ದೀನಿ. ಹಾಗೆ ನಾನು ವರಲಕ್ಷ್ಮಿಗೆ ಸೀರೆ ಉಡ್ಸ್ ಉಡ್ಸೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಬ್ಲೌಸ್ ಪೀಸಲ್ಲಿ ನಾನು ವರಲಕ್ಷ್ಮಿಗೆ ಸೀರೆ ಉಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಸೀರೆ ಏನು ನಾನು ಸಿಂಪಲ್ಲಾಗಿ ನಾನು ಉಟ್ಕೊಳ್ಳೋ ರೀತಿ ತಗೊಂಡಿದ್ದೀನಿ ಅಷ್ಟೇ. ಹಾಗೆ ಹಸಿರು ಕಲರ್ದು ಬಳೆ ಕೂಡ ತಂದಿದ್ದೀನಿ ನೋಡಿ. ಇಲ್ಲಿ ಬಳೆ ವರಲಕ್ಷ್ಮಿಗೆ ಬಳೆ ಎಲ್ಲ ಇರಬೇಕಲ್ವ ಅಂದ್ಬಿಟ್ಟು ಬಳೆ ಕೂಡ ತಂದಿದ್ದೀನಿ. ಇದಕ್ಕೆ ತುಂಬ ಕಮ್ಮಿಗೆ ಸಿಕ್ತು, ಎಷ್ಟು ಒನ್ ಫಿಫ್ಟಿ, ಡಜನ್ಗೆ ನಲ್ವತ್ತು ಹಂಗಿರುತ್ತೆ. ಇದೇ ಈ ರೀತಿ ತಗೋಬೋದು ಅಂತ ಆರಾಮಾಗಿ ಇದಕ್ಕೆ ಒನ್ ಫಿಫ್ಟಿ ಕೊಟ್ಬಿಟ್ಟು ತಗೊಬಂದು. ಹಾಗೆ ಡಜನ್ ಡಜನ್ ರೀತಿ ಕೊಡ್ತಿರ್ಲಿಲ್ಲ, ಪೂರ್ತಿ ಬಾಕ್ಸ್ನೇ ತಗೋಬೇಕಿತ್ತು, ಅದಕ್ಕೆ ಬಾಕ್ಸ್ನೇ ತಗೊಬಂದಿದ್ದೀನಿ ಒನ್ ಫಿಫ್ಟಿ ಕೊಟ್ಟು ಬಳೆನ. ಹಸಿರು ಕಲರ್ ಬ್ಯಾಂಗಲ್ಸ್ ತಗೊಬಂದಿದ್ದೀನಿ. ಹಾಗೆ ಇದು ಕುಂಕುಮ ಎಲ್ಲ ಇಡೋದಕ್ಕೆ ಅಂತ ಈ ರೀತಿದೊಂದು ಇದು ತಗೊಬಂದೆ. ಇದರಲ್ಲಿ ಕುಂಕುಮನ ಇಟ್ಕೋಬೋದು, ಹಾಗೆ ಇದಕ್ಕೆ ಲಕ್ಷ್ಮೀದು ವಿಗ್ರಹ ಏನಾದ್ರು ಇಟ್ಕೋಬೋದು ಅಂತ ಚೆನ್ನಾಗಿದೆಯಲ್ಲ ಕಮಲ ಅಂದ್ಬಿಟ್ಟು ಇದೊಂದು ತಗೊಬಂದಿದ್ದೀನಿ. ಇದಕ್ಕೊಂದು ಕ್ಯಾಪು ಕೂಡ ಇದೆ ನೋಡಿ, ತುಂಬ ಚೆನ್ನಾಗಿದೆ ಅಲ್ವಾ? ನನಗಂತೂ ತುಂಬ ಇಷ್ಟ ಆಯ್ತು ಇದು. ಇದೊಂದು ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು, ಅದಕ್ಕೆ ತಗೊಂಡೆ. ಹಾಗೆ ಮಡ್ಲಕ್ಕಿ ಇಡೋದಕ್ಕೆ ಅಂತ ಒಂದು ಹೊಸ ಪ್ಲೇಟ್ ತಗೋಬೇಕು ಅಂತ ಅಂದ್ಬಿಟ್ಟು ಇದೊಂದು ಪ್ಲೇಟ್ ತಗೊಬಂದಿದ್ದೀನಿ. ಅಂದರೆ ಸೀರೆ ಹಣ್ಣು ಎಲ್ಲ ಇಡೋದಕ್ಕೆ ಚೆನ್ನಾಗಿದೆ ಡಿಸೈನು. ಕಮಲ ಅಲ್ಲಂದರೆ ವರಲಕ್ಷ್ಮಿಗೆ ಕಮಲ ಅಂದರೆ ತುಂಬ ಇಷ್ಟ ಅಲ್ವಾ, ಅದಕ್ಕೆ ಸೊ ನಾನು ಅದೇ ಆ ಡಿಸೈನಲ್ಲಿ ತಗೊಬಂದಿದ್ದೀನಿ.
ಹಾಗೆ ಲಕ್ಷ್ಮಿ ಕೂರ್ಸೋದಕ್ಕೆ ಅಂತ ಒಂದು ಮಣೆ ಕೂಡ ತಂದಿದ್ದೀನಿ. ನೋಡ್ತಿರ್ಬೋದು ಮಣೆನ. ಇದ್ರ ಮೇಲೆ ಕಳಸ ಇದೆ ಮಣೆ ಮೇಲೆ. ಇದಕ್ಕೂ ಎಷ್ಟು ಅಲ್ಲ ಎಲ್ಲ ವರ್ಲ ಇದರಲ್ಲೆಲ್ಲ ಸ್ವಲ್ಪ ಕಮ್ಮಿನೇ ಇದೆ ಪ್ರೈಸ್. ಇದಕ್ಕೆ ಟೂ ಫಿಫ್ಟಿ ಅನ್ಸುತ್ತೆ ಕೊಟ್ಟಿದ್ದು ನಾನು, I think two fifty, ಇನ್ನೂರೈವತ್ತು ರೂಪಾಯಿ ಕೊಟ್ಟಿದ್ದು. ತುಂಬ ಚೆನ್ನಾಗಿದೆ, ಭಾರವಾಗಿ ವೆಯ್ಟ್ ಇದೆ. ವರಲಕ್ಷ್ಮಿ ಕೂರ್ಸೋದಕ್ಕೆ ಅಂತ ಇದೊಂದು ಟೆ ಮಣೆ ತಗೊಂಡೆ. ಹಾಗೆ ಇನ್ನೊಂದು ಮೇನಾಗಿ ಏನು ತಗೊಬಂದಿದ್ದೀನಿ ಅಂತ ಅಂದರೆ ವರಲಕ್ಷ್ಮಿದು ಮುಖವಾಡ ತೊಗೊಬಂದಿದ್ದೀನಿ. ತುಂಬ ಸಿಂಪಲಾಗಿ ತುಂಬ ಚೆನ್ನಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು ವರಲಕ್ಷ್ಮಿ ಮುಖವಾಡ ಅದು. ಈ ಸತಿಗೆ ನಾನು ಸ ಜರ್ಮನ್ ಸಿಲ್ವರಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ಸತಿಗೆ ನೋಡೋಣ, ನೆಕ್ಸ್ಟ್ ಸತಿಗೆ ಸಿಲ್ವರಲ್ಲೇ ತಗೊಂಡು ಮಾಡೋಕೆ ಕೂರ್ಸೋಕ್ಕಾಗುತ್ತೆ ಅಂತ, ಇನ್ನೂ ತುಂಬ ಗ್ರ್ಯಾಂಡಾಗಿ ಆಗಿ ಮಾಡೋಣ ಅಂತ. ಈಗ ಸ್ವಲ್ಪ ಸಿಂಪಲಾಗಿ ತುಂಬ ಸಿಂಪಲಾಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಇವಾಗ ನೀವೆಲ್ಲ ವೆಯ್ಟ್ ಮಾಡ್ತಿದ್ದೀರಲ್ವಾ, ಏನು ಮುಖವಾಡ ತೋರಿಸ್ತೀನಿ ನೋಡಿ ಲಕ್ಷ್ಮಿದು. ಏನು ಅಂತ ವೆಯ್ಟ್ ಮಾಡ್ತಿದ್ದೀರಾ ನೋಡಿ. ಟಂಟಡ, ನಮ್ಮನೆಯ ಲಕ್ಷ್ಮಿ ಕಾಣ್ತಿದ್ಯಾ? ತುಂಬ ಸಿಮ್ ಚೆನ್ನಾಗಿದೆ, ನನಗೆ ತುಂಬ ಇಷ್ಟ ಆಯಿತು. ಎಲ್ಲ ಚೆನ್ನಾಗಿದೆ ಅಲ್ವಾ? ಇದು ಜರ್ಮನ್ ಸಿಲ್ವರ್. ಇಲ್ಲಿ ಸ್ಟೋನ್ ಇದೆಯಲ್ಲ ಅದೆಲ್ಲ ತೆಗೆದ್ಬಿಟ್ಟು ನಾವು ಮತ್ತೆ ಡಬಲ್ ಪ್ಯಾಚಲ್ಲಿ ಅಂಟಿಸ್ಕೋಬೋದು ವಾಶ್ ಮಾಡಿಬಿಟ್ಟು. ತುಂಬ ಚೆನ್ನಾಗಿದೆ, ನನಗೆ ಅಂತ ತುಂಬ ಇಷ್ಟ ಆಯಿತು. ನೀವು ಹಾಗೆ ಮನೆಗೆ ಏನೇನು ಐಟಮ್ಸ್ ಬೇಕು ತಗೊಂಡು, ಪೂಜೆ ಮಾಡೋದಕ್ಕೆ ಏನೇನು ಐಟಮ್ಸ್ ಬೇಕು ಎಲ್ಲ ತಗೊಂಡು ಬಂದೆ. ಈ ವ್ಲಾಗ್ ನಿಮ್ಗೆ ಇಷ್ಟ ಇದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ವೀಡಿಯೋಸ್ಗಾಗಿ ನನ್ನ ಸಪೋರ್ಟ್ ಮಾಡಿ. Thank you.